ಕರ್ನಾಟಕದ ಸಮಸ್ತ ಜನತೆಗೆ D V G voice Kariyappa ಮಾಡುವ ನಮಸ್ಕಾರಗಳು. ಇವತ್ತಿನ ವಿಚಾರ ಏನಪ್ಪ ಅಂತ ಎರಡು ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಕಾರಟಗಿ ಪ್ರವಾಸಿ ಮಂದಿರದಲ್ಲಿ ಅಖಿಲ ಭಾರತ ಮಾದಿಗರ ದಂಡೋರ ಎಂಬ ಒಂದು ರಾಜ್ಯ ಕಮಿಟಿಯ ಪ್ರಯುಕ್ತ ಈ ರಾಜ್ಯಾಧ್ಯಕ್ಷರಾದ ಹುಸೇನಪ್ಪ ಸ್ವಾಮಿ, ಮಾದಿಗ ಜಿಲ್ಲಾಧ್ಯಕ್ಷರಾದ ಹುಲಗಪ್ಪ ದೇವರಮನಿ, ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಜಮದಗ್ನಿ ಚೌಡಿಕಿ, ಜಿಲ್ಲಾ ಉಪಾಧ್ಯಕ್ಷರಾದ ಶಿವಪ್ಪ ಸಿದ್ದಾಪುರ ನೇತೃತ್ವದಲ್ಲಿ ಅಖಿಲ ಭಾರತ ಮಾದಿಗ ದಂಡೋರ ಕನಕಗಿರಿ ಮತ್ತು ಕಾರಟಗಿ ತಾಲೂಕುಗಳು ಹಾಗೂ ಗ್ರಾಮ ಘಟಕದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು ಜಿಲ್ಲಾಧ್ಯಕ್ಷರನ್ನಾಗಿ. ಅಂದರೆ ಇಲ್ಲಿ ಆ, ಒಂದು ಡಿಫರೆಂಟ್ ಅಂತ ಹೇಳಿದ್ರು ತಪ್ಪಾಗಲಾರದು. ಜಿಲ್ಲಾ ಅಂಗವಿಕಲರ ಜಿಲ್ಲಾಧ್ಯಕ್ಷರಾಗಿ ಶಿವಪ್ಪ ಗೌರಿಪುರ, ಕನಕಗಿರಿ ತಾಲೂಕು ಗೌರವಾಧ್ಯಕ್ಷರನ್ನಾಗಿ ಪಂಪಾವತಿ ಉಮಳಿ ಕಾಟಾಪುರ್, ಕನಕಗಿರಿ ತಾಲೂಕು ಅಧ್ಯಕ್ಷರನ್ನಾಗಿ ಅನಿಮೇಶ್ ಮ್ಯಾಗಡಿ, ಉಪಾಧ್ಯಕ್ಷರನ್ನಾಗಿ ನೇತ್ರೆ ಮ್ಯಾಗಡಿ ಅವರನ್ನು ಆಯ್ಕೆ ಮಾಡಲಾಯಿತು. ಕಾರಟಗಿ ತಾಲೂಕಿನ ಗೌರವಾಧ್ಯಕ್ಷರನ್ನಾಗಿ ನಾಗರಾಜ್ ಬದ್ರಿ, ಅಧ್ಯಕ್ಷರನ್ನಾಗಿ ಶರಣಪ್ಪ ಬೂದ್ಗುಂಪ, ಉಪಾಧ್ಯಕ್ಷರನ್ನಾಗಿ ನಾರಾಯಣಪ್ಪ ದೊಡ್ಮನಿ ಗಂಡೂರ್ ಗುಂಡೂರ್, ಪ್ರಧಾನ ಕಾರ್ಯದರ್ಶಿಯಾಗಿ ನಾಗರಾಜ್ ಮರ್ಲನಹಳ್ಳಿ ಅವರನ್ನು ಆಯ್ಕೆ ಮಾಡಲಾಯಿತು. ಈ ಕಾರ್ಯಕ್ರಮದ ಸಭೆಯಲ್ಲಿ ಪ್ರಮುಖರಾದ ಯಲಬುರ್ಗಾ ತಾಲೂಕು ಗೌರವಾಧ್ಯಕ್ಷರಾದ ಮುಖೇಶ್, ಗಂಗಾವತಿ ತಾಲೂಕು ಅಧ್ಯಕ್ಷರಾದ ಕನಕಪ್ಪ ನರಸಾಪುರ, ಗಂಗಾವತಿ ತಾಲೂಕು ಗೌರವಾಧ್ಯಕ್ಷರಾದ ಗುಂಡಪ್ಪ ನೆಲೆಕಲ್, ಮಾದಿಗ ಸಮಾಜದ ಯುವ ಮುಖಂಡರಾದ ಕನಕಪ್ಪ ಮ್ಯಾಗಡಿ, ಇನ್ನೋರ್ವ ಯುವ ಮುಖಂಡರಾದ ಕನಕಪ್ಪ ಮ್ಯಾಗಡಿ ಕನಕಗಿರಿ, ಮಾದಿಗ ಸಮಾಜದ ಹಿರಿಯ ಮುಖಂಡರಾದ ಶಾಂತಪ್ಪ ಬಸರಿಗೋಡ್, ಮಲ್ಲಿಕಾರ್ಜುನ್ ಭಾಗ್ಯನಗರ, ಬಸವರಾಜ್ ಛಲವಾದಿ ಇಳಿಗನೂರ್ ಹಾಗೂ ಹುಸೇನಪ್ಪ ಸುಲೇಕಲ್ ಇನ್ನಿತರರು ಹಿರಿಯರು ಹಾಗೂ ಯುವ ಮುಖಂಡರುಗಳು ಭಾಗವಹಿಸಿದ್ದರು. ಈ ವಿಚಾರವಾಗಿ ಆ, ನಾನು ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಇವತ್ತು ಎಸ್ ಸಿ ಎಸ್ ಟಿ ಅಂತ ಏನಿದ್ದಾವೆ, ಆ ಎಸ್ ಸಿ ಎಸ್ ಟಿಗಳು ಒಗ್ಗಟ್ಟಾದರೆ ಇಡೀ ವಿಶ್ವದಲ್ಲೇ ನಂಬರ್ ಒನ್ ಸ್ಥಾನಕ್ಕೆ ಬರ್ತಾರೆ. ಬಟ್ ಇಲ್ಲಿ ತಿಳಿದಂಥವ್ರು ಸಹ ಏನು ಬೇಕಾದರೂ ಮಾಡ್ಬೋದು ಅಂತ ಒಂದು ಆ, ಒಂದು ಅಜೆಂಡಾ ಇಟ್ಕೊಂಡಿರ್ತಕ್ಕಂಥ ನಮ್ಮ ಕಾರಟಗಿ ಜಮದಗ್ನಿ ಚೌಡ್ಕಿಯವರು ಈ ವರದಿಯನ್ನು ಕೊಟ್ಟಿರ್ತಾರೆ. ಬಟ್ ಇಲ್ಲಿ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳೋದು ಒಂದೇನೆ, ಎಸ್ ಸಿ ಎಸ್ ಟಿಗಳು ಎಲ್ಲರೂ ಒಗ್ಗಟ್ಟಾಗಿ ಹಾಗೆ ಸಮಾಜದ ಭದ್ರತೆಗಾಗಿ ಸಮಾಜದ ಬುನಾದಿಯಾಗಿ ಬದುಕೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಪ್ರತಿಯೊಬ್ಬರು ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ. ನಮಸ್ಕಾರ.
ಜೈ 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 ಭೀಮ್. ಒಂದು ನೀಟ್ ವಿಡಿಯೋ ಬೇಡ.
ಅದರಲ್ಲಿ ಹನುಮಮ್ಮ ಅನ್ನಂತ ಹೆಣ್ಮಗಳಲ್ಲಿ ಕೊಲೆ ಮಾಡಿ ಸುಡ್ತಾರ ಆ ಎಮ್ಮನ್ನ. ಇವೆಲ್ಲ ಆದಾಗ ಏನಂದ್ರೆ, ಎಷ್ಟು ಅಂದ್ರೆ ರಾತ್ರಿ ಆಗ್ಲಿ ಅಡ್ಡಾಡಿ ಅಷ್ಟು ದೊಡ್ಡ ಪ್ರಮಾಣವಾಗಿ ಹೋರಾಟ ಮಾಡಿದ್ರೆ ನಾವು ಮುಖ್ಯಮಂತ್ರಿಗಳಿಗೆ ಒತ್ತಡ ಮಾಡಿದ್ರೆ ಆತ ರಾಜೀನಾಮೆ ಕೊಡಬೇಕು ಅಂದ್ರೆ ರಾಜೀನಾಮೆ ಕೊಟ್ಟ ಅವತ್ತಿನ ದಿನದಲ್ಲಿ ನೆನಪಿರ್ಲಿ. ಅಂದ್ರೆ ಸಮಾಜಕ್ಕಿರಂತ ಶಕ್ತಿ ಹಂಗೈತಿ. ಆತ ನಮ್ಮ ವೈರಿ ಅಲ್ಲ, ಆದ್ರೆ ಅವತ್ತಿನಿಂದಲೇ ನಮ್ಮನ್ನೆಲ್ಲ ರಕ್ಷಣೆ ಮಾಡೋದ್ರಲ್ಲಿ ವಿಫಲ ಆಗ್ಯಾನ ಅಂತಂದು ಆತ ಹೋರಾಟ ಮಾಡಿದಾಗ ಆ ಕೆಲಸ ಆತ ಅನುಭವಿಸಿ ರಾಜೀನಾಮೆ ಕೊಟ್ಟು ಲೂಟ್ಲಾದ. ನೆನಪು ಮಾಡಿಕೊಳ್ರಿ, ಮೊದಲನೇ ತರ ಇದು ಆ ತರ ಇದೆ. ನಿಮ್ಮ ಶಕ್ತಿ ದೊಡ್ಡದಿದೆ. ನಿಮ್ಮ ಶಕ್ತಿ ಅಂದ್ರೆ ನಮ್ಮ ಸಮಾಜ.